ಹಿಂದೂ ಧರ್ಮದಲ್ಲಿ ಕಾರ್ತಿಕ ಮಾಸ ಅತ್ಯಂತ ಪವಿತ್ರವಾದದ್ದು. ಶಿವ ಮತ್ತು ವಿಷ್ಣು ಇಬ್ಬರಿಗೂ ಸಮರ್ಪಿತವಾದ ಈ ತಿಂಗಳು ಭಕ್ತಿ, ದಾನ ಮತ್ತು ಬೆಳಕಿಗೆ ಸಂಪೂರ್ಣ ಸಮರ್ಪಿತವಾಗಿದೆ. ಪುಣ್ಯ ಸ್ನಾನ. ಪವಿತ್ರ ಕಾರ್ತಿಕ ಮಾಸದಲ್ಲಿ ಸೂರ್ಯೋದಯಕ್ಕೂ ಮುನ್ನ ತಣ್ಣೀರಿನಲ್ಲಿ ಸ್ನಾನ ಮಾಡಿ ದೇವರನ್ನು ಸ್ಮರಿಸಿದರೆ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಮೊದಲಿನಿಂದಲೂ ಇದೆ. ಇದು ಭಕ್ತರಿಗೆ ಮಾನಸಿಕ ಹಾಗೂ ದೈಹಿಕ ಶುದ್ಧಿಯನ್ನು ನೀಡಿ ಅವರ ಸಂಕಲ್ಪಗಳು ಈಡೇರಲು ದಾರಿದೀಪವಾಗಿದೆ. ದೀಪಾರಾಧನೆ. ಕಾರ್ತಿಕ ಮಾಸದ ಪ್ರಮುಖ ಆಕರ್ಷಣೆ ಎಂದರೆ ಅದು ದೀಪೋತ್ಸವ. ದುಷ್ಟಶಕ್ತಿಗಳ ನಾಶ ಹಾಗೂ ಶಿಷ್ಟಶಕ್ತಿಗಳ ಪ್ರವೇಶವಾಗಬೇಕೆಂದರೆ ಕಾರ್ತಿಕ ಮಾಸದಲ್ಲಿ ಕುಟುಂಬಸ್ಥರೆಲ್ಲ ಮನೆ ಮುಂದೆ ದೀಪ ಬೆಳಗುವುದು ಅತ್ಯವಶ್ಯ ಎನ್ನುತ್ತದೆ ನಮ್ಮ ಪುರಾಣ. ವನಭೋಜನ. ಪ್ರಕೃತಿಯ ಮಡಿಲಿನಲ್ಲಿ ಕುಟುಂಬಸ್ಥರೆಲ್ಲರೂ ಒಟ್ಟಾಗಿ ಕುಳಿತು ದೇವರಿಗೆ ಭಕ್ತಿಯಿಂದ ನೈವೇದ್ಯ ಅರ್ಪಿಸಿ ನಂತರ ಊಟ ಮಾಡುವುದೇ ವನಭೋಜನ. ಇದು ಕಾರ್ತಿಕ ಮಾಸದ ಮತ್ತೊಂದು ವೈಶಿಷ್ಟ್ಯ. ಮನೆ ಹಾಗೂ ಮನಸ್ಸುಗಳನ್ನು ಒಗ್ಗೂಡಿಸುತ್ತದೆ ಈ ವನಭೋಜನ. ಉಪವಾಸ ಮತ್ತು ಪೂಜೆ. ಉಪವಾಸ, ವ್ರತ ಮತ್ತು ಪೂಜೆಗಳು ಈ ಮಾಸದಲ್ಲಿ ಅತ್ಯಂತ ಮಹತ್ವ ಪಡೆದಿವೆ. ಅನೇಕರು ಕಾರ್ತಿಕ ಪುರಾಣ ಓದುತ್ತಾರೆ. ಕಾರ್ತಿಕ ಹುಣ್ಣಿಮೆಯ ದಿನವನ್ನು ದೇವರ ದೀಪಾವಳಿ ಎಂದು ಸಹ ಆಚರಿಸುತ್ತಾರೆ. ಕಾರ್ತಿಕ ಮಾಸದ ಸೋಮವಾರ. ಕಾರ್ತಿಕ ಮಾಸದ ಸೋಮವಾರಗಳು ಶಿವನ ಆರಾಧನೆಗೆ ಅತ್ಯಂತ ಪವಿತ್ರವಾದ ದಿನಗಳು. ಆ ದಿನ ಸಂಪೂರ್ಣ ಉಪವಾಸ ವ್ರತ ಆಚರಿಸಿ ಶಿವನಿಗೆ ಬಿಲ್ವಪತ್ರೆ ಅರ್ಪಿಸಿ ಜಲಾಭಿಷೇಕ ಮಾಡಿದರೆ ಇಷ್ಟಾರ್ಥ ಸಿದ್ಧಿಯುಂಟಾಗುತ್ತದೆ ಎಂಬ ನಂಬಿಕೆ ಇದೆ. ಕಾರ್ತಿಕ ಮಾಸದ ಶುಕ್ರವಾರ. ಕಾರ್ತಿಕ ಶುಕ್ರವಾರಗಳು ಲಕ್ಷ್ಮೀದೇವಿ ಮತ್ತು ತುಳಸಿ ಪೂಜೆಗೆ ಮೀಸಲಾಗಿರುವಂಥದ್ದು. ತುಳಸಿ ಪೂಜೆ ಮಾಡುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚುತ್ತದೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯಂದು ತುಳಸಿ ವಿವಾಹವನ್ನು ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತದೆ. ಭೀಷ್ಮ ಪಂಚಕ. ಕಾರ್ತಿಕ ಮಾಸದ ಕೊನೆಯ 5 ದಿನಗಳನ್ನು ಭೀಷ್ಮ ಪಂಚಕ ಎಂದು ಕರೆಯಲಾಗುತ್ತದೆ. ಈ ವ್ರತವನ್ನು ಆಚರಿಸಿದರೆ ಸಕಲ ಪಾಪಗಳು ನಾಶವಾಗುತ್ತವೆ ಎಂಬ ನಂಬಿಕೆಯಿದೆ.
ಪವಿತ್ರ ಕಾರ್ತಿಕ ಮಾಸ ಭಕ್ತಿ, ದಾನ ಮತ್ತು ಬೆಳಕಿನ ಆರಾಧನೆಯ ಕಾಲ. ಈ ಪವಿತ್ರ ಮಾಸದಲ್ಲಿ ನಮ್ಮ ಜೀವನವು ಪ್ರಜ್ವಲಿತವಾಗಲಿ. ಕರ್ನಾಟಕದಿಂದ ತಿರುವಣ್ಣಾಮಲೈಗೆ ಅನೇಕ ಭಕ್ತಾದಿಗಳು ಕಾರ್ತಿಕ ಮಾಸದ ಸಂದರ್ಭದಲ್ಲಿ ವಿಶೇಷವಾಗಿ ಭೇಟಿ ನೀಡುತ್ತಾರೆ. ತಿರುವಣ್ಣಾಮಲೈನಲ್ಲಿ ನಡೆಯುವ ಅತ್ಯಂತ ಮುಖ್ಯವಾದ ಮತ್ತು ಭವ್ಯವಾದ ಹಬ್ಬಗಳಲ್ಲಿ ಒಂದು ಕಾರ್ತಿಕ ದೀಪೋತ್ಸವ. ಇದನ್ನು ಕಾರ್ತಿಕ ಬ್ರಹ್ಮೋತ್ಸವ ಎಂದು 10 ದಿನಗಳ ಕಾಲ ಆಚರಿಸಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ವಿಶೇಷ ಆಚರಣೆಗಳನ್ನು ಕಾಣಬಹುದಾದ ಕರ್ನಾಟಕದ ಕೆಲವು ಪ್ರಮುಖ ದೇವಾಲಯಗಳು: ಶ್ರೀ ಕ್ಷೇತ್ರ ಧರ್ಮಸ್ಥಳ, ಶ್ರೀ ಕೃಷ್ಣ ಮಠ ಉಡುಪಿ, ಶ್ರೀ ಗೋಕರ್ಣ ಮಹಾಬಲೇಶ್ವರ ದೇವಾಲಯ, ಮುರುಡೇಶ್ವರ ದೇವಾಲಯ, ಹಲಸೂರು ಸೋಮೇಶ್ವರ ದೇವಾಲಯ, ಕೋಟಿಲಿಂಗೇಶ್ವರ ದೇವಾಲಯ, ಇನ್ನೂ ಹತ್ತು ಹಲವು. ನಿಮ್ಮ ಊರಿನಲ್ಲಿ ಕಾರ್ತಿಕ ಮಾಸದ ವಿಶೇಷ ಏನು? ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.